ಎಲ್ಲ ಪಾತ್ರಿಕಾ ಮಿತ್ರ ಮಿತ್ರರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ನಮ್ಮ ಹೆಮ್ಮೆಯ ಸತೀಶ್ ಶುಗಾಸ್ ಅವಾರ್ಡ್ಸ್ ಕಾರ್ಯಕ್ರಮ ನಡೀತಾ ಇದೆ ಇಪ್ಪತ್ತೆರಡನೇ ಸತೀಶ್ ಶುಗಾಸ್ ಅವಾರ್ಡ್ಸ್ ಕಾರ್ಯಕ್ರಮ ಜನವರಿ ಹದಿನಾರು ಜನವರಿ ಹದಿನೇಳು ಮತ್ತು ಜನವರಿ ಹದಿನೆಂಟರಂದು ಇದೇ ಮಹಾಶೇ ವಾಲ್ಮೀಕಿ ಕ್ರೀಡಾಂಗಣದ ಈ ಭವ್ಯ ವೇದಿಕೆ ನಡೀತಾ ಇದೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮೆಲ್ಲರ ನೆಚ್ಚಿನ ನಾಯಕರು ಲೋಕೋಪಯೋಗಿ ಸಚಿವರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶಿನ ಜಾರಕಿಹೊಳಿ ಅವರು ವಹಿಸಲಿದ್ದಾರೆ ಹಾಗೂ ಜನವರಿ ಹದಿನಾರರಂದು ಈ ಕಾರ್ಯಕ್ರಮವನ್ನು ನಮ್ಮ ಲೋಕಸಭಾ ಸಂಸದರಾದಂಥ ಅಕ್ಕ ಜಾರಕಿಹೊಳಿ ಅವರು ಹಾಗೂ ಕರ್ನಾಟಕ ಯುವ ಕಾಂಗ್ರೆಸ್ ಸಮಿತಿಯವರ ಕಾರ್ಯದರ್ಶಿಗಳಾದಂಥ ಶ್ರೀ ರಾಹುಲ್ ಕನ್ನ ಜಾರಕಿಹೊಳಿ ಅವರು ಉದ್ಘಾಟನೆ ಮಾಡುತ್ತಿದ್ದಾರೆ ಇದರೊಂದಿಗೆ ಅವತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ ಸಾಧಕರಿಗೂ ಕೂಡ ನಮ್ಮ ಗಣ್ಯರ ಈ ವೇದಿಕೆಯ ಮೇಲೆ ಸನ್ಮಾನ ಹಮ್ಮಿಕೊಂಡಿದ್ದಾರೆ ಗೋಕಾಕ್ ಹಾಗೂ ಮುಡುಲ್ಗಿ ತಾಲೂಕಿನ ಮುಖಾಂತರ ನಮ್ಮ ತಾಲೂಕಿನ ಕೀರ್ತಿಯನ್ನು ದೇಶದ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಯಾರು ಕೀರ್ತಿಯನ್ನು ಬೆಳಗಿದ್ದಾರಲ್ಲ ಅವರಿಗೆ ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಮೂರು ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕಾ ಮಟ್ಟದಲ್ಲಿ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳು ಗಾಯನ ಜಾನಪದ ಗಾಯನ ನೃ ಸಮೂಹ ನೃತ್ಯ ಮತ್ತು ಜಾನಪದ ನೃತ್ಯ ಈ ಒಂದು ನಾಲ್ಕು ವಿಭಾಗಗಳಲ್ಲಿ ಮೂರು ಏಕ ನೃತ್ಯ ಒಂದು ಸೊ ಈ ವಿಭಾಗಗಳಲ್ಲಿ ರಾಜ್ಯ ಮಟ್ಟದ ಸ್ಪರ್ಧೆಗಳು ತಾಲೂಕಾ ಮಟ್ಟದ ಸ್ಪರ್ಧೆಗಳು ಮತ್ತು ಜಿಲ್ಲಾ ಮಟ್ಟದ ಸ್ಪರ್ಧೆಗಳು ನಡೀತಾ ಇದ್ದಾವೆ ಇದ್ರ ಮುಖಾಂತರ ಈ ಎಲ್ಲ ತಂಡಗಳು ತನ್ನದೇ ಆದಂಥ ತಯಾರಿ ನಡೆಸಿ ಗೋಕಾವಿ ಜನರಿಗೆ ಒಂದು ಮನೋರಂಜನೆ ರಸದೌತನ ನೀಡಲಿಕ್ಕೆ ಎಲ್ಲ ರೀತಿಯಿಂದಲೂ ಸಜ್ಜುಗೊಂಡಿದ್ದಾರೆ ಇದಕ್ಕೆ ಬೇಕಾದಂಥ ಅಗತ್ಯ ಸಿದ್ಧತೆಗಳನ್ನು ನಮ್ಮ ಸತೀಶ್ ಜಾರಕಿ ಫೌಂಡೇಶನ್ನ ಕಾರ್ಯದರ್ಶಿಗಳಾದಂಥ ಶ್ರೀ ರಿಯಾಜ್ ಚೌಗ್ಲಾ ಸರ್ ಅವರು ಸೊ ಭಾಳ ಯಶಸ್ವಿಯಾಗಿ ಈಗಾಗಲೇ ಎಲ್ಲ ತಯಾರಿಗಳು ಮುಗಿಸಿದ್ದಾರೆ ಅವರ ಒಂದು ಮಾರ್ಗದರ್ಶನದ ಮೇರೆಗೆ ನಮ್ಮೆಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೆ ಸಿದ್ಧರಾಗಿದ್ದಾರೆ ಅಂತಿಮ ಹಂತದ ಸ್ಪರ್ಧೆಗಳು ಹದಿನಾರು ಹದಿನೇಳು ಹದಿನೆಂಟು ನಡೀತಾ ಇದ್ರು ಕೂಡ ಈ ಒಂದು ಅಂತಿಮ ಹಂತದ ವೇದಿಕೆಯ ಮೇಲೆ ಸುಮಾರು ಹನ್ನೆರಡು ನೂರು ಸ್ಪರ್ಧಾಳುಗಳು ಭಾಗವಹಿಸಲಿದ್ದಾರೆ ಇದರ ಮುಖಾಂತರ ತಮ್ಮ ಕಲಾ ಪ್ರದರ್ಶನವನ್ನು ಗೋಕಾವಿ ಜನತೆ ಮುಂದೆ ಪ್ರದರ್ಶಿಸಲಿದ್ದಾರೆ ಈ ಹನ್ನೆರಡು ನೂರು ಜನರ ನಾವು ಆಯ್ಕೆ ಮಾಡೋಕ್ಕಿಂತ ಮುಂಚೆ ಡಿಸೆಂಬರ್ ಇಪ್ಪತ್ತೊಂದು ಮತ್ತು ಡಿಸೆಂಬರ್ ಇಪ್ಪತ್ತೆರಡರಂದು ಎರಡು ದಿನಗಳ ಕಾಲ ಮೊದಲನೇ ಹಂತದ ಆಯ್ಕೆ ಮಾಡಿದ್ವಿ ನಾವು ಆ ಮೊದಲ ಹಂತದ ಆಯ್ಕೆಯಲ್ಲಿ ರಾಜ್ಯಾದ್ಯಂತ ಸಾಕಷ್ಟು ಸ್ಪರ್ಧಾಗಳು ಬಂದಿದ್ರು ಸುಮಾರು ನಾಲ್ಕು ಸಾವಿರ ಜನರ ಆಡಿಷನ್ ಆಯ್ಕೆಯನ್ನು ನಾವು ಅವತ್ತು ಮಾಡಿದ್ವಿ ಆ ನಾಲ್ಕು ಸಾವಿರ ಜನರಲ್ಲಿ ಹನ್ನೆರಡು ನೂರು ಜನರು ಮಾತ್ರ ಅಂತಿಮ ಹಂತದ ವೇದಿಕೆಯನ್ನು ಹಂಚಿಕೊಳ್ಳುತ್ತಿದ್ದಾರೆ ಇಷ್ಟೆಲ್ಲಾರ್ದೆ ಪ್ರತಿ ವರ್ಷದಂತೆ ಏನು ಸದ್ಯಶನ ಜಾರಕಿಹೊಳಿ ಒಂದು ಮಾರ್ಗದರ್ಶನದಂತೆ ತಾಲೂಕಿನಲ್ಲಿ ತಾಲೂಕು ಅಂದರೆ ಇವಾಗ ಗೋಕಾಕ್ ಅಂತ ಅಂತಾಗಿದೆ ನಾವು ಎರಡೂ ತಾಲೂಕನ್ನು ಒಗ್ಗಟ್ಟಾಗಿ ತಗೊಂಡ್ಬಿಟ್ಟು ಗೋಕಾವಿ ಮತ್ತು ಮುಳಿಗೆ ತಾಲೂಕು ಸೇರಿದಂತೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಹಾಗೂ ಪಿ ಯು ಸಿನಲ್ಲಿ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಮೂರು ವಿಭಾಗದಲ್ಲಿ ಪ್ರತ್ಯೇಕವಾಗಿ ಅತಿ ಹೆಚ್ಚು ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ನಾವು ನಗದು ಬಹುಮಾನ ಸಹಿತ ಸನ್ಮಾನವನ್ನು ನೀಡಿ ಅವ್ರಿಗೂ ಗೌರವಿಸುವಂಥ ಒಂದು ಕಾರ್ಯಕ್ರಮವನ್ನು ಈ ದಿನ ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೀವಿ ಆ ಒಂದು ಕಾರ್ಯಕ್ರಮ ಕೊನೆಯ ದಿನದಲ್ಲಿ ನಡೀತಾ ಇದೆ ಇಷ್ಟೇ ಎಲ್ಲ ಈ ಮೂರು ದಿನಗಳ ಪ್ರೋಗ್ರಾಮು ಸತೀಶ್ ಶುಗರ್ಸ್ ಅವಾರ್ಡ್ಸ್ ಇಪ್ಪತ್ತೆಂಟು ಸತೀಶ್ ಗರ್ಸ್ ಅವಾರ್ಡ್ಸ್ ಆಗ್ತದೆ ಆಮೇಲೆ ಸೋಮವಾರ ದಿನ ಹತ್ತೊಂಬತ್ತನೇ ತಾರೀಕು ಸತೀಶ್ ಶಿಗರ್ಸ್ ಕ್ಲಾಸಿಕ್ಸ್ ಸೊ ದೇಹ ತಾಟ್ಯ ಸ್ಪರ್ಧೆ ನಡೀತಾ ಇದೆ ಇದರ ಒಂದು ಮಾಹಿತಿಯನ್ನು ರಮೇಶ್ ಕಳಿಮನಿ ಸರ್ ಅವರು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತಿದ್ದಾರೆ ಶುಗರ್ ಸವಾರ್ಸ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸುದ್ದಿಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಿತ್ರರಿಗೆ ಧರ್ಮ ಶ್ರೀ ಶ್ರೀಕೃಷ್ಣ ಫೌಂಡೇಶನ್ ಪರವಾಗಿ ಹಾರ್ದಿಕವಾದಂಥ ಸ್ವಾಗತವನ್ನು ಕೊಡ್ತಾ ತಾರೀಖ್ ಹದಿನಾರು ಹದಿನೇಳು ಹದಿನೆಂಟರಂದು ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ತಮ್ಮ ಸುದ್ದಿವಾಹಿನಿಗಳಲ್ಲಿ ಹೆಚ್ಚು ಹೆಚ್ಚಾಗಿ ವಿತರಿಸಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಪತ್ರಿಕಾ ಮಿತ್ರ ಸಹಕರಿಸಬೇಕಂತ ಸಹಕರಿಸಬೇಕು ಹಾಗೆ ತಾರೀಖ್ ಹತ್ತೊಂಬತ್ತರಂದು ಇದೇ ವಿದ್ಯಿಕೆಯಲ್ಲೇ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ದೇಹದಾಡಿ ಸ್ಪರ್ಧೆ ಕೂಡ ನಡೀತಾ ಇದೆ ಆ ಒಂದು ಸ್ಪರ್ಧೆಯ ಎಲ್ಲ ಪ್ರಚಾರವನ್ನು ತಮ್ಮ ಮಾಧ್ಯಮದಲ್ಲಿ ಹೆಚ್ಚು ಹೆಚ್ಚಾಗಿ ಮಾಡಿ ಎಲ್ಲ ಕಾರ್ಯಕ್ರಮಗಳಿಗೆ ಯಶಸ್ಸಿಗೆ ಹೇಳಿ ಸನ್ಮಾನಿಸಿ ಸತೀಶನ ಜಾರಕಿಹೊಳಿ ಫೌಂಡೇಶನ್ ಕೂಡ ತಮಗೆ ತಿಳಿಸ್ಕೊಳ್ತಾ ಹಾಗೆ ಎಲ್ಲ ಕಾರ್ಯಕ್ರಮಗಳ ವಿವರವನ್ನು ನಮ್ಮ ಸತೀಶನ್ನ ಜಾರಕಿಹೊಳಿ ಫೌಂಡೇಶನ್ನ ಅಧ್ಯಕ್ಷರು ಹಾಗೂ ಆತ್ಮೀಯ ನೇತರಾದಂಥ ವಿ ಆರ್ ಚೋಳ ಅವರು ಹಾಗೆ ನಮ್ಮ ಸತೀಶ್ ವಿದ ಅಕಾಡೆಮಿಯ ಪ್ರಿನ್ಸಿಪಾಲ್ರಾದಂಥ ದಕ್ಷಿಣ ಸರ್ಗಳು ತಮಗೆ ಹೆಸರು ವಿವರವಾಗಿ ವಿವರಿಸಬೇಕು ಹನ್ನೊಂದು ಗಂಟೆಗೆ ತಾಲೂಕು ಮಟ್ಟದ ಬೇರೆ ದಾಳಿ ಸ್ಪರ್ಧೆಯನ್ನು ಎಮ್ ಎಚ್ ಎಸ್ ಸ್ಕೂಲ್ನಲ್ಲಿ ಬ್ಯಾಡ್ಮಿಂಟನ್ ಹಾಲ್ ಇದೆ ಅಲ್ಲಿ ತಾಲೂಕು ಮಟ್ಟದ ಸ್ಪರ್ಧೆಯನ್ನು ಮುಗಿಸ್ಕೊಂಡು ರಿಸಲ್ಟ್ ಮಾತ್ರ ನಮ್ಮ ಈ ಸ್ಪರ್ಧೆ ಇಟ್ಕೊಂಡ್ಬಿಡ್ತೀವಿ ಫೈನಲ್ ಆಗಿ ಮುಖ್ಯ ವೇದಿಕೆ ಈ ದೊಡ್ಡ ವೇದಿಕೆಗೆ ನಂತರ ಇಲ್ಲಿ ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ಆದ ನಾಲ್ಕನೇ ವೈದ್ಯದಿಂದ ಸ್ಟಾರ್ಟ್ ಮಾಡ್ತೀವಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಟೋಟಲ್ ಒಂದು ಮುನ್ನೂರು ಜನ ದೇಹದಾರಿ ಸ್ಪರ್ಧೆಗಳು ಭಾಗವಹಿಸುವ ನಿರೀಕ್ಷೆ ಇದೆ ಈಗಾಗಲೇ ನಮ್ಮ ಕಡೆ ಬಂದಂಥ ಹುಡುಗರು ಲಿಸ್ಟ್ ಪ್ರಕಾರ ಒಂದು ಎರಡು ನೂರ ಎಪ್ಪತ್ತು ಜನರ ಲಿಸ್ಟ್ ಬಂದಿದೆ ಇನ್ನೂ ಹೆಚ್ಚಿನ ಜನಸಂಖ್ಯೆ ಹೆಚ್ಚಿನ ಸ್ಪರ್ಧೆಗಳು ಬರ್ತಾ ಇದ್ದಾರೆ ಆ ದಿನ ಇಲ್ಲಿ ಸಾಹೇಬ ಹೇಳಿದ ಪ್ರಕಾರ ಹತ್ತರಿಂದ ಹತ್ತುವರೆ ಒಳಗೆ ಆ ಸ್ಪರ್ಧೆಯನ್ನು ಮುಗಿಸ್ತಾ ಇದ್ದಾರೆ ಹಾಗಾಗಿ ತಾಲೂಕು ಮಟ್ಟ ಸ್ಪರ್ಧೆಯನ್ನು ಮುಂಜಾನೆಯನ್ನು ಮುಗಿಸಿ ನಾಲ್ಕು ಗಂಟೆ ಸಾಯಂಕಾಲ ನಾಲ್ಕು ಗಂಟೆಯಿಂದ ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ಇಲ್ಲಿ ನಂಬಿಕೊಳ್ತಾ ಇದ್ದಾರೆ ಸತೀಶ್ ಆಮಂತ್ರಣ ಯಾರಿಗೂ ಕೊಟ್ಟು ಕೊಡೋದಿಲ್ಲ ರೀ ಇದನ್ನ ಯಾರು ಲಾಸ್ಟ್ ಟೈಮ್ ಪಾರ್ಟಿಸಿಪೇಟ್ ಫೈನಲ್ ಹೊಡೆದಿರ್ತಾರಲ್ಲ ರೀ ಅವರ ಜಸ್ಟ್ ಇದೆ ಸೌಕಾರ ಗೊತ್ತಾರೆ ಅವ್ರು ಸೌಕಾರ ಏನೇ ಹೇಳೋದಿಲ್ಲ ಕೊನೆ ಹಂತದಾಗ ಅವ್ರು ಕೊನೆ ಇದ್ರಾಗ ಹೇಳ್ತಾರ ಪ್ರೈಸ್ ಟೋಟಲ್ ನಮ್ದು ಇಪ್ಪತ್ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಸತೀಶ್ ಬರ್ಸ್ ಅವಾರ್ಡ್ಸ್ ಇದೆ ಮತ್ತು ಹದಿನ ಹದಿನಾರು ಲಕ್ಷ ರೂಪಾಯಿ ಬಾಡಿ ಬಿಲ್ಡಿಂಗ್ ಆಗಿದೆ ಟೋಟಲ್ ಹತ್ತೊಂಬತ್ತು ಸಾವಿರ ಬಾಡಿ ಬಿಲ್ಡಿಂಗ್ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಸತೀಶ್